ಸ್ನೇಹಿತರೆ, ನಾವು ಇವತ್ತು ಬೆಳಗ್ಗೆ 12 ಗಂಟೆಗೆ ಅಯೋಧ್ಯೆ ಧಾಮವನ್ನು ತಲುಪಿದ್ದೀವಿ. ನಿನ್ನೆ ಸಂಜೆ ನಾವು 9 ಗಂಟೆಗೆ ರಿಷಿಕೇಶ, 8-9 ಗಂಟೆಗೆ ರಿಷಿಕೇಶ ಬಿಟ್ಟಿದ್ವಿ. ಬೆಳಗ್ಗೆ 12 ಗಂಟೆಗೆ ಅಯೋಧ್ಯೆ ಬಂದ್ವಿ, ರೂಮ್ ಮಾಡಿದ್ವಿ, ಸ್ನಾನ ಎಲ್ಲ ಮಾಡಿ ಕ್ಯೂರಿಂಗ್ ಆಗಿ ಶ್ರೀರಾಮನ ದರ್ಶನಕ್ಕೋಸ್ಕರ ಬಂದ್ವಿ. ರಾಮನ ದರ್ಶನ ಆಯಿತು. ಈಗ ರಾಮನ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಯೋಧ್ಯೆ. ನಾವು ಅಯೋಧ್ಯೆಯಲ್ಲೇ ಇದ್ದೇವೆ ಈಗ. ನೀವು ನೋಡ್ತಾ ಇದ್ದೀರಾ, ಶ್ರೀರಾಮನ ಜನ್ಮಭೂಮಿ ಆದಂಥ ಅಯೋಧ್ಯೆ ಬಂದಿದ್ದೇವೆ. ಇದೆಲ್ಲ ನೋಡ್ತಾ ಇದ್ದೀರಾ, ಕನ್ಸ್ಟ್ರಕ್ಷನ್ ಗೋಯಿಂಗ್ ಆನ್, ಕನ್ಸ್ಟ್ರಕ್ಷನ್ ಇನ್ನೂ ನಡೀತಾ ಇದೆ. ಆ್ಯಕ್ಚುಲಿ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಒಳಗಡೆ. ದೇವಸ್ಥಾನ ಕಂಪ್ಲೀಟ್ ಆಗಿದೆ ಒಳಗಡೆ, ಬಟ್ ಕನ್ಸ್ಟ್ರಕ್ಷನ್ ಅಂತ ನಡೀತಾ ಇದೆ. ತುಂಬ ಸುಂದರವಾಗಿದೆ. ಭದ್ರತಾ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಚೆಕ್ಕಿಂಗ್ ಎಲ್ಲ ತುಂಬ ಸಲ ತುಂಬ ಕಡೆ ಚೆಕ್ಕಿಂಗ್ ಇರುತ್ತೆ, ತುಂಬ ಕಡೆ ಚೆಕ್ಕಿಂಗ್ ಇರುತ್ತೆ. ಮೊಬೈಲ್ ಒಳಗಡೆ ಬಿಡೋಂಗಿಲ್ಲ, ಒಂದು ಪೆನ್ ಮಾತ್ರ ಬಿಡೋಂಗಿಲ್ಲ, ಏನು ಬಿಡೋಂಗಿಲ್ಲ. ತುಂಬ ಸ್ಟ್ರಿಕ್ಟ್. ಒಳಗೆ ಹೋಗ್ಬೇಕಾಗಿತ್ತಲ್ಲ, ಒಳಗೆ ಹೋಗ್ಬೇಕಾಗಿತ್ತು, ಹಂಗಾಗಿ ಹೋಗೋಣ. ಪೂರ್ತಿ ಹೊರಗೆ ಬಂದ್ವಿ ನಾವು, ನಾವಲ್ಲಿ ಒಳಗೆ ಹೋಗ್ಬೇಕಾಯ್ತು. ಒಳಗೆ ಹೋಗಿ ಸ್ವಲ್ಪ ವಿಡಿಯೋ ಮಾಡೋಣ. अंदर नहीं जाए, बाहर हो गए. ಮೂಲಿಗೆ ಹೋಗಿ ಮಾಡೋಣ ಬಾ. ಒಳಗಡೆ ವಿಡಿಯೋ ಮಾಡೋಕ್ಕೂ ಬಿಡ್ತಾ ಇಲ್ಲ. ಹೊರಗಡೆ ಹೊರಗಡೆ ಅಂತದಾರೆ. ನಾನು ನಿಮಗೇನು ತೋರ್ಸೋಕ್ಕಾಗಲಿಲ್ಲ ಅಯೋಧ್ಯೆ, ಯಾಕಂದರೆ ಹೊರಗಡೆ ಬಿಡೋದಿಲ್ಲ. ಇಷ್ಟು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಅಲ್ಲಿ ರಾಮಚಂದ್ರ ದೇವಸ್ಥಾನ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದು. ಒಳಗಡೆ ಏನೂ ಅಲೋವಿಲ್ಲ. ಇಷ್ಟು ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ.
ನೀರು ಅದಾವ ಇಲ್ಲಿ, ನೀರು. ಆ ಸರಯೋ ನದಿ ಹೋಗ್ತಾ ಇದ್ದೀವಿ. ವಿಡಿಯೋ ತೆಗಿ ಬರ್ದಾಗ ಎಲ್ಲ ಬಿಟ್ಟು. ನಾವು ಸರಯೋ ನದಿ ಹೋಗ್ತಾ ಇದ್ದೀವಿ. ಹನುಮಾನ್ ಗರಿ, ಹನುಮಾನ್ ಗರಿ, ನಯಾ ಘಾಟ್, ಹನುಮಾನ್ ಗರಿ, ಹನುಮಾನ್ ಗಿರಿ. ನಯ ಹನುಮಾನ್ ಗರಿ ದರ್ಶನ. ಜಯ ರಾಮ್ ಜಯ ಜಯ ರಾಮ್ ಸೀತಾರಾಮ್ ಜಯ ಜಯ ರಾಮ್ ಜಯ ಜಯ ರಾಮ್ ಜಯ ರಾಮ್ ಸೀತಾರಾಮ್. Post office. Naya Ghat post office. Ayodhya ತೋರಿಸ್ತಾ ಇದ್ದೀವಿ ನಿಮಗೆ.
ಚೋಟಿ ದೇವಘಾಟ್. ದೊಡ್ಡದೈತಲ್ಲ ಅಯೋಧ್ಯೆ. ಎಲ್ಲ ಹಳೆ ಕಟ್ಟಡ ಅದಾವ. ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಇದೆ. ಬರಮ್ ನಡ್ಕಂತ ಬರ್ಬೇಕು, ಬರಮ್ ನಡ್ಕಂತ ಬರ್ಬೇಕು. ಉದಯ ಅಯೋಧ್ಯೆ ದೇವಸ್ಥಾನ ಇದೆ. ಲಕ್ನೋ 140 ಕಿಲೋಮೀಟರ್. Valmiki international airport Ayodhya. ಓ, Gorakhpur 132, 132 airport, Ayodhya airport Valmiki ಹೆಸರಿಟ್ಟಿದ್ದಾರೆ.
लता मंगेशकर चौक।
ಸರಿ, ನಾವು ಮುಂದೆ ಹೋಗ್ತೇನೆ.
कति भयो?
में रामपहाड़ी चले जाइएगा।
ಸರಸ್ವತಿ ವೀಣೆ, ಸರಸ್ವತಿ ವೀಣೆ.
सरयू घाट।
ऐसा जाना क्या? 40 ರೂಪಾಯಿ. ಇಲ್ಲಿ ಪಕ್ಕ ಪಕ್ಕ ಪಕ್ಕ. ಇದೊಂದು. ಅಯ್ಯಯ್ಯೋ, ನೋಡಿ, ನಾನು ಅದಕ್ಕೆ ವಿಡಿಯೋ ಮಾಡೋ ಮುಂದೆ ಯಾವುದೂ ಹಿಡ್ಕೊಳಕ್ಕೆ ಅಷ್ಟು ಬೇಗ ಬಂದ್ವಲ್ಲ.
2 ಕಿಲೋಮೀಟರ್ ಅದ ರೀ.
ಹಾಂ. ನಾವು ಸರಯೂ ನದಿ ಹೋಗ್ತಾ ಇದ್ದೀವಿ. ಸರಯೂ ನದಿ ಹೋಗ್ತಾ ಇದ್ದೀವಿ. ನಯಾ ಘಾಟ್ ಅಂತಾರೆ ಇದನ್ನೇ. ಹಾಂ, ನಯಾ ಘಾಟ್ ಅಂತಾರೆ. ಶ್ರೀರಾಮ ತನ್ನ ದೇಹ ತ್ಯಾಗ ಮಾಡಿದಂತಹ ಸರಯೂ ನದಿ ಹೋಗ್ತಾ ಇದ್ದೀವಿ. ಶ್ರೀರಾಮನ ದೇವಸ್ಥಾನ ಅಂತ ತೋರ್ಸೋಕ್ಕಾಗಲಿಲ್ಲ, ಹೋಗಲಿ ಸರಯೂ ನದಿನಾದರೂ ತೋರಿಸುವ. ಇದೊಂದು ಮೊಬೈಲ್ ಒಂದು ಇಟ್ಕೊ ಸ್ವಲ್ಪ ಜೇಬಲ್ಲಿ, ಪುಸ್ತಕನ ಬಿದ್ದು ಬಿಡುತ್ತೆ. ಹೋಗೋ ಮುಂದೆ ನಡ್ಕೊಂತ ಹೋದ್ರೆ ಆಯ್ತು. ಹಾಂ, ಬೈಕ್ ಹೋಗ್ಕೊಂಡು. ಸಂತ ಸೇವಾ ಕೃಷ್ಣ ಆಶ್ರಮ, ಸಂತ ಸೇವಾ ಕೃಷ್ಣ ಆಶ್ರಮ. ಆಶ್ರಮದವಂತೆ ಹೇಳಿ ರೂಮ್ ಯಾಕೆ ಮಾಡಕ್ಕೆ ಹೋಯ್ದ್ರಿ ಆಶ್ರಮ ಇದ್ದು ಅಂತಂದ್ರೆ ಫೋನ್ ಇರಲಿಲ್ಲ ಅವರು.
ಎಲ್ಲಿ ಮಾಡ್ತೀವಿ ಇಲ್ಲೇ ಗುಣ ಸಪ್ರೇಟ್ ಮಾಡಿದ ಗುಣ ಐತ್ರಿ.
ಹಾಂ. ಹಾಂ.
ಎಲ್ಲಿ ಅವರು ಬರ್ತಾರೆ.
ಇಲ್ಲಿ ಬಂದು ದೇಹ ತ್ಯಾಗ ಮಾಡ್ತಾನೆ ರಾಮ ನದಿಯಲ್ಲಿ, ಶರೀರ ಬಿಡೋದಿಲ್ಲ.
ಜನ್ಮ ತಳೆದಿಲ್ಲಿ.
ಹ್ಞೂ, ಶರೀರ ಬಿಡೋದೇ ಇಲ್ಲ.
ಶಿವನ ದೇವಸ್ಥಾನ ಇರಬೇಕು. ನೀರು ಅದಾವ ಇಲ್ಲ, ತಲೆಗೆ ಹಾಕ್ಯಂಬರೋದು ನೀರು. ಸ್ವೀಟ್ಗಳು ಅದಾವ. ಅಯ್ಯಯ್ಯಪ್ಪ, ಏ ಸಣ್ಣದಲ್ಲಪ್ಪ. ಓ ಓ, ದೊಡ್ಡದಿದೆ, ದೊಡ್ಡದಿದೆ. ಹಾಂ, ದೊಡ್ಡದಿದೆ. ಸರಯೂ ನದಿ. ಏನು ಊಟ ನಡೆದಿದೆಯಲ್ಲ? ಹಾಂ, ಊಟ ನಡೆದಿದೆಯಲ್ಲ. ಅನ್ನ ಇದೆ, ಊಟ ಮಾಡಿದಾನ? ಹಾಂ ಹಾಂ, ಒಳಗೆ ಹೋಗೋಣ ಬಾ.
ಮೊಸರು ಏನ್ ಬಿಟ್ರಿ ಕಡೆ ಈಗ?
ಹಾಂ.
ಮೊಸರು ಏನ್ರಿ?
ಹಾಂ.
ಮೊಸರು ಊಟ ಮಾಡಿ.
ಕಾಮಿಡಿ ಮಕ್ಕಳು.
ಊಟ ಮಾಡಮ್ಮ.
ತುಳಸಿದಾಸ, ತುಳಸಿದಾಸರಲ್ಲ ಇವರು? ಓ, ಇದು ತುಳಸಿದಾಸ ದೇವಸ್ಥಾನ ಮಂಟಪ. ಎಷ್ಟೋ ವರ್ಷಗಳಿಂದ ಇದೆ ಅನಿಸುತ್ತೆ. ನೀರು ಹೆಂಗೆ ಕುಡಿತೈತೆ ನೋಡೋದು ಪಾಪು. ಅಯ್ಯೋ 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 ಪಾಪು. ಬನ್ನಿ, ಒಂದು ರೌಂಡ್ ಹೋಗೋಣ.
ವಾನರ ಸೈನ್ಯ ಅಲ್ಲ ಇಲ್ಲಿ, ಇಂಪಾರ್ಟೆಂಟ್ ವಾನರ ಸೈನ್ಯ. ಎಲ್ಲ ಇಲ್ಲೇ ಸ್ಟೇ ಮಾಡ್ತಾರೆ ಜನ. ರೂಮ್ ಮಾಡ್ಲಾರ್ದು, ರೂಮ್ ಮಾಡಿದವರು.
ರೆಸ್ಟ್ ಮಾಡ್ತಾರಲ್ಲ.
ತುಳಸಿದಾಸ ರಾಮಾಯಣ ಬರೆದಂಥ ತುಳಸಿದಾಸರು ಕಟ್ಟೆ ಇದೆ. ಅದಕ್ಕೆ ಇಲ್ಲೆಲ್ಲ ತುಳಸಿ ಗಿಡ ನೆಟ್ಟಿದ್ದಾರೆ. ಎಲ್ಲ ತುಳಸಿ, ಗುಲಾಬಿ ಗುಲಾಬಿ ಗುಲಾಬಿ, ತುಳಸಿ ಗುಲಾಬಿ. ಸ್ನೇಹಿತರೆ, ಸರಯೋ ನದಿ ಬಂದಿದ್ದೇವೆ. ಈಗ ಕಾಣ್ತಾ ಇರೋದು ಸರಯೋ ನದಿ. ಇಲ್ಲಿ ಶ್ರೀರಾಮಚಂದ್ರ ತನ್ನ ಶರೀರವನ್ನು ತ್ಯಾಗ ಮಾಡಿದ. ಆ ಕಡೆಗೆ ಹೋಗೋಣ ಬಾ. ನೋಡಿ, ನೋಡ್ತಾ ಇದ್ದೀರಾ. ಬೋಟ್ಗಳೆಲ್ಲ ಇದ್ದಾವೆ, ನೋಡ್ಬೋದು. ಆ ಕಡೆ ಬೋಟ್ಗಳು. ಸರಯೋ ನದಿ. ಅಲ್ಲಿ ಹೋಗೋಣ. ಹಾಂ, ಏನಪ್ಪ ನೀರು ಹಾಕ್ಯಂಬರದ? ಬಾ, ಹಿಡ್ಕ ಹಿಡ್ಕ ಬಾ. ಹಾಂ ಹಾಂ, ನೀರು ಬಿದ್ದಾವ, ಹಿಡ್ಕ. ನಾನು ಹಾಕ್ಯಂತ ನಾನು ಹೋಗ್ತೀನಿ.